ಗಣ್ಯರೆಲ್ಲ ಕಿಕ್ಕಿರಿದು ತುಂಬಿರ್ತಾರೆ. ಮೊದಲ ಸಾಲಿನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಅವ್ರ ಪಕ್ಕ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ.
ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿದೆ. ಹೀಗೆ
ರಾಷ್ಟ್ರಪತಿ
ಎಲ್ಲ ಸಂಘದ ನಿರ್ದೇಶಕರು ಪುಷ್ಪ ಸುರಿಮಳೆ ಮಾಡುವುದರ ಮುಖಾಂತರ ಕಲಬುರಗಿ ಜಿಲ್ಲೆ ವಿಶ್ವಕರ್ಮ ಸಮಾಜದ ವತಿಯಿಂದ, ಕೇವಲ ವಿಶ್ವಕರ್ಮ ನೌಕರ ಸಂಘದ ವತಿಯಿಂದಲ್ಲ, ಇಡೀ ಜಿಲ್ಲೆಯ ಪರವಾಗಿ, ಇಡೀ ಜಿಲ್ಲೆಯ ವಿಶ್ವಕರ್ಮ ನಾಗರಿಕರ ಪರವಾಗಿ ಈ ಮಹನೀಯರನ್ನ ಸತ್ಕರಿಸ್ತಾ ಇದ್ದೀವಿ.
ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ತಕ್ಷಣ ಬಲಭಾಗದ ವೇದಿಕೆಯಲ್ಲಿದ್ದ ಒಬ್ಬ ವ್ಯಕ್ತಿ ನಾಲ್ಕು ಹೆಜ್ಜೆ ನಡೆದು ಮುಂದೆ ಬರ್ತಾರೆ. ಕ್ಷಮಿಸಿ, ನಡೆಯೋದಕ್ಕೆ ಅವ್ರ ಹತ್ರ ಕಾಲ್ಗಳೇ ಇರೋದಿಲ್ಲ. ಎಲ್ಲರಿಗೂ ಕೈ ಮುಗಿಯೋದಕ್ಕೆ ನೋಡ್ತಾರೆ, ಅವ್ರ ಹತ್ರ ಎರಡು ಕೈಗಳೇ ಇರೋದಿಲ್ಲ, ಎರಡು ಕಾಲು ಇಲ್ಲ, ಎರಡು ಕೈಯೂ ಇಲ್ಲ. ಅಲ್ಲಿದ್ದ ಗಣ್ಯರೆಲ್ಲ ಅವಾಕ್ಕಾಗ್ಬಿಡ್ತಾರೆ. ಕೆಲವೇ ಕ್ಷಣಗಳಲ್ಲಿ ಆ ವ್ಯಕ್ತಿ ತನ್ನ ಎರಡು ಮಂಡಿಗಳನ್ನ ಊರಿ ಮೊದಲ ಸಾಲಿನಲ್ಲಿ ಕುಳಿತಿದ್ದಂತಹ ನರೇಂದ್ರ ಮೋದಿ ಅವರ ಹತ್ರ ಬರ್ತಾರೆ. ಅವರ ತೊಡೆ ಮೇಲೆ ತಲೆ ಇಟ್ಟು ನಮಸ್ಕಾರ ಮಾಡ್ತಾರೆ. ಪಕ್ಕದಲ್ಲಿದ್ದ ಅಮಿತ್ ಶಾ ಅವರಿಗೂ ನಮಸ್ಕಾರ ಮಾಡ್ತಾರೆ. ಸಾಮಾನ್ಯವಾಗಿ ವಯಸ್ಸಾದ ಹಿರಿಯರು, ದಿವ್ಯಾಂಗಿಗಳ ಸಹಾಯಕ್ಕೆ ಅಂತ ಹೇಳಿ ಸೆಂಟ್ರಲ್ ಹಾಲ್ ನಲ್ಲಿ ಒಂದಷ್ಟು ಮಂದಿ ರಾಷ್ಟ್ರಪತಿಗಳ ಸಹಾಯಕರಿರ್ತಾರೆ. ಅಂತಹ ಒಬ್ಬರು ಸಹಾಯಕರು ಇವ್ರನ್ನ ಹಿಡ್ಕೊಳ್ಬೇಕು ಅಂತ ಮುಂದೆ ಬರ್ತಾರೆ. ಆದ್ರೆ ಆ ವ್ಯಕ್ತಿ ಅದನ್ನ ನಿರಾಕರಿಸಿ ಯಾರ ಸಹಾಯನೂ ತೆಗೆದುಕೊಳ್ಳದೆ ರಾಷ್ಟ್ರಪತಿಗಳ ಮುಂದೆ ಬರ್ತಾರೆ. ಅಲ್ಲಿ ದೇಶದ ಮೊದಲ ಪ್ರಜೆಗೆ ಒಂದು ದೀರ್ಘದಂಡ ನಮಸ್ಕಾರ ಹಾಕಿ ರಾಷ್ಟ್ರಪತಿಗಳಿಂದ ಪದ್ಮಶ್ರೀ ಪುರಸ್ಕಾರವನ್ನು ಪಡ್ಕೊಳ್ತಾರೆ. ಅಲ್ಲಿ ತವರೆಲ್ಲ ಆಯ್ತು.
बोलो विश्वकर्मा भगवान की, बोलो विश्वकर्मा भगवान की, बोलो विश्वकर्मा भगवान की।
ರಾಜಣ್ಣ ಅವರು ನಮ್ಮ ಕರ್ನಾಟಕದ ಮಂಡ್ಯದವರು, ಮಂಡ್ಯದ ಮದ್ದೂರ್ನವರು.
ದಯವಿಟ್ಟು ಎಲ್ಲ ಸಂಘದ ನಿರ್ದೇಶಕರು ಸ್ವಲ್ಪ ಅಡಾಲಾಗಿ ನಿಂತ್ಕೋಬೇಕು. ಒಂದು ಗ್ರೂಪ್ ಫೋಟೋ ಇದೆ, ದಯವಿಟ್ಟು ಒಂದು ಗ್ರೂಪ್ ಫೋಟೋ ಇದೆ. ದಯವಿಟ್ಟು ಎಲ್ಲ ಒಂದು ಲೈನ್ ಆಗಿ ನಿಂತ್ಕೋಬೇಕು.
ಪದ್ಮ ಪ್ರಶಸ್ತಿಯನ್ನ ಕೊಟ್ಟರು. ಅಮೇಸಿಂಗ್ ಸ್ಟೋರಿ ನೋಡಿ. ಒಂದು ಕಾಲದಲ್ಲಿ ಎಂತೆಂಥವ್ರಿಗೆ ಪದ್ಮ ಪ್ರಶಸ್ತಿ ಬರ್ತಾ ಇತ್ತು. ಬರೀ ಎಸಿ ಚೇಂಬರ್ ನಲ್ಲಿ ಕೂತ್ಕೊಂಡು ಲಾಬಿ ಮಾಡ್ತಾ ಇದ್ದವ್ರಿಗೆ ಪದ್ಮ ಪ್ರಶಸ್ತಿ. ಪ್ರಣಯ್ ರಾಯ್, ಬರ್ಖಾ ದತ್, ರಾಜ್ದೀಪ್ ಸರ್ದೇಸಾಯಿ, ಬರೀ ಇಂಥವ್ರಿಗೆ ಬರ್ತಾ ಇತ್ತು. ಪದ್ಮ ಪ್ರಶಸ್ತಿಗಳು ಅದರ ವ್ಯಾಲ್ಯೂನೇ ಕಳ್ಕೊಂಡಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಪದ್ಮ ಪ್ರಶಸ್ತಿ ಕೊಡೋದಕ್ಕೆ ಕೇಂದ್ರ ಸರ್ಕಾರ ಜರಡಿ ಹಾಕೊಂಡು ಹುಡುಕುತ್ತೆ. ದೇಶದ ಮೂಲೆ ಮೂಲೆಗಳಲ್ಲಿ, ಕುಗ್ರಾಮಗಳಲ್ಲಿ, ಕಾಡಿನ ಹಾಡಿಗಳಲ್ಲಿ ಇರೋ ಸಾಧಕರನ್ನು ಹುಡುಕಿ ಹುಡುಕಿ ಪದ್ಮ ಪ್ರಶಸ್ತಿಗಳಿಗೆ ನಾಮಿನೇಟ್ ಮಾಡುತ್ತೆ. ಅಂಥವ್ರನ್ನ ದೆಹಲಿಗೆ ಕರೆದು ಗೌರವಿಸುತ್ತೆ. ಇಲ್ಲದೆ ಹೋದ್ರೆ ಜೋಗತಿ ಮಂಜಮ್ಮ, ಸುಕ್ರಿ ಬೊಮ್ಮಗೌಡ, ತಮಟೆ ಮುನಿವೆಂಕಟಪ್ಪನವರಿಗೆ ಪದ್ಮ ಪ್ರಶಸ್ತಿ ಸಿಗ್ತಾ ಇತ್ತ? No way. ಅದನ್ನ ಅವ್ರು ಯೋಚನೆ ಮಾಡೋದಕ್ಕೂ ಸಾಧ್ಯ ಇರಲಿಲ್ಲ. ಈ ಬಾರಿ ಪದ್ಮ ಪ್ರಶಸ್ತಿ ಬಂದಿರುವಂತಹ ರಾಜಣ್ಣನವರು ಎಂಥ ಸಾಹಸಿ ವ್ಯಕ್ತಿ ಗೊತ್ತಾ? ಅವರ ಬದುಕಿನ ಹಾದಿಯನ್ನು ನೋಡ್ಬಿಟ್ರೆ ಕೈಕಾಲುಗಳಿರೋ ನಮ್ಮಂತವ್ರಿಗೆ ನಾಚಿಕೆ ಆಗ್ಬಿಡುತ್ತೆ. ಅರೆ, ಸಾಧನೆ ಮಾಡೋದು ಅಂದ್ರೆ ಹೀಗೆ ಮಾಡ್ಬೇಕಪ್ಪ ಅನ್ಸುತ್ತೆ. ನೋಡಿ, ರಾಜಣ್ಣವರು ಮದ್ದೂರಿನ ಒಂದು ಕುಗ್ರಾಮದಿಂದ ಬಂದವರು. ಅವ್ರದ್ದು ರೈತ ಕುಟುಂಬ, ಮನೆಯಲ್ಲಿ ಬಡತನ, ಬಾಲ್ಯದಲ್ಲಿ ಪೋಲಿಯೋ ಅಟ್ಯಾಕ್ ಆಗಿ ಅವರು ಎರಡೂ ಕೈ ಕಾಲುಗಳನ್ನ ಕಳ್ಕೊಂಡ್ಬಿಡ್ತಾರೆ. ಅವರು 7 ತಿಂಗಳಿದ್ದಾಗ ಅವರಿಗೆ ಪೋಲಿಯೋ ಅಟ್ಯಾಕ್ ಆಗುತ್ತೆ. ಮನೆಯಲ್ಲಿ 7 ತಿಂಗಳ ಮಗು ಒಂದು ದಿನ ಇದ್ದಕ್ಕಿದ್ದಂತೆ ಆಡ್ತಾ ತೆವಳ್ಕೊಂಡು ಕೈ ಕಾಲು ಆಡಿಸ್ಕೊಂಡು ಪಾದರಸದ ರೀತಿಯಲ್ಲಿ ಓಡಾಡೋದಕ್ಕೆ ಶುರು ಮಾಡ್ಬಿಡುತ್ತೆ. ಅಪ್ಪ ಅಮ್ಮನಿಗೆ ಆಶ್ಚರ್ಯ, ಒಂದು ಮಗು ನಡೆಯೋದನ್ನ ಕಲಿಯೋದು ಹೇಗೆ? ಒಂದೊಂದೇ ಹೆಜ್ಜೆ ಇಡ್ತಾ ಅಂಬೆಗಾಲಿಡ್ತಾ ನಡೆಯೋದನ್ನ ಕಲಿಯುತ್ತೆ. ಆದ್ರೆ ಈ ಮಗು ವಿಚಿತ್ರವಾಗಿ ಓಡಾಡ್ತಿದೆಯಲ್ಲ ಅಂತ ಅಪ್ಪ ಅಮ್ಮನಿಗೆ ಅನುಮಾನ. ವಾಸ್ತವದಲ್ಲಿ ಮಗುವಿನ ಕೈಕಾಲುಗಳಿಗೆ ಪೋಲಿಯೋ ವೈರಸ್ ಅಟ್ಯಾಕ್ ಆಗಿ ವಿಪರೀತ ಉರಿ ಬಂದು ಆ ಉರಿನ ತಡ್ಕೊಳಕ್ಕಾಗದೆ ಮಗು ಹಾಗೆ ಬಿಹೇವ್ ಮಾಡುತ್ತೆ.
ಇನ್ನೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ರಾಜಣ್ಣ ಸರ್ ಅವರಿಗೂ ಮತ್ತು CR Chandrashekhar ಅವರಿಗೂ ಕೂಡ ಧನ್ಯವಾದಗಳು ಗುಲ್ಬರ್ಗ ವಿಶ್ವಕರ್ಮ ಸಮಾಜದ ಪರವಾಗಿ.
ದಯವಿಟ್ಟು ಯಾರಾದರೂ ಫೋಟೋ ತಗೊಳ್ಳೋರಿಗೆ ಆಮೇಲೆ ಅವಕಾಶ ಮಾಡಿಕೊಡ್ತೀವಿ. ಯಾಕಂದರೆ ಕಾರ್ಯಕ್ರಮ ಮುಗಿಲಿ, ಭಾಳಷ್ಟು ಜನರು ತಮ್ಮ ಆಸಕ್ತರು ಇರ್ತಾರೆ. ನಾವು ಪದ್ಮಶ್ರೀ ಪುರಸ್ಕೃತರ ಹತ್ರ ನಾವು ಫೋಟೋ ತೆಗಿಬೇಕನ್ನೋ ಒಂದು ಅಭಿಲಾಷೆ ಇಲ್ಲಿ ಬಂದಿರತಕ್ಕಂಥ ಎಲ್ಲರ ಬಳಿ ಇದೆ. ಅವರಿಗೆ ಆಮೇಲೆ ಅವಕಾಶವನ್ನು ಮಾಡಿಕೊಡ್ತೀವಿ. ದಯವಿಟ್ಟು ಕಾರ್ಯಕ್ರಮಕ್ಕೆ ಮುಂದೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕಾಗಿ ಮನವಿ ಮಾಡ್ತೀವಿ.
ವಿಶ್ವಕರ್ಮ ಸಮಾಜದ ಹೆಮ್ಮೆಯ ಪುತ್ರರನ್ನ ನಾವು ಇವತ್ತಿನ ದಿನ ಗೌರವಪೂರ್ಣವಾಗಿ ಎಲ್ಲಾ ವಿಶ್ವಕರ್ಮ ಬಂಧುಗಳು ಚಪ್ಪಾಳೆ ತಟ್ಟುವ ಮೂಲಕ ಮಹನೀಯರನ್ನ ಆದರದಿಂದ ಗೌರವಿಸೋಣ.
ಸರ್, ಧನ್ಯವಾದಗಳು ಸರ್. ಸನ್ಮಾನಕ್ಕೆ ಒಳಗಾಗಿರ್ತಕ್ಕಂಥ ಮತ್ತು ಸನ್ಮಾನ ಸತ್ಕರಿಸಿರ್ತಕ್ಕಂಥ ಎಲ್ಲ ಸಂಘದ ನಿರ್ದೇಶಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಸಿಂಚನಾ ಪತ್ತಾರ್ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಸಿಂಚನಾ ಪತ್ತಾರ್, ಸಿಂಚನಾ ಪತ್ತಾರ್. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸಿಂಚನಾ ಪತ್ತಾರ್ ಪಾಲಕರಿಗೆ ದಯವಿಟ್ಟು ಅಲ್ಲಿವರೆಗೆ ಸುಪ್ರಿಯಾ ಸುತಾರ್, ಸುಪ್ರಿಯಾ ಸುತಾರ್ ತಯಾರಿಯಲ್ಲಿರಬೇಕು.